ಕನ್ನಡ ನಾಡು ಕಂಡ ಮೇರು ಸಾಹಿತಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕುರಿತ ತೇಜಸ್ವಿ ಸಾಹಿತ್ಯ ಸಾಂಸ್ಕೃತಿಕ ಹಬ್ಬ ಅದ್ಧೂರಿಯಾಗಿ ಆಯೋಜನೆಗೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಎರಡು ದಿನಗಳ ಕಾಲ ನಡೆಯುವ ಹಬ್ಬವಿದು. ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತೈದು ಗುರುವಾರ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ತೇಜಸ್ವಿ ಹಬ್ಬದ ಕುರಿತು ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹದಿನಾಲ್ಕು ಸಂಪುಟಗಳ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಸಮಗ್ರ ಕೃತಿ ಜಗತ್ತು ಲೋಕಾರ್ಪಣೆಯಾಗಲಿದೆ. ಸಾಹಿತಿ ತೇಜಸ್ವಿ ಅವರಿಗೆ ಅತ್ಯಾಪ್ತರಾಗಿದ್ದ ಪ್ರೊಫೆಸರ್ ಕೆಸಿ ಶಿವಾರೆಡ್ಡಿ ಅವರು ಸಂಪಾದಿಸಿರುವ ಕೃತಿ ಇದು. ಜುಲೈ ಇಪ್ಪತ್ತೊಂಬತ್ತು ಸೋಮವಾರ ಸಂಜೆ ಆರು ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಗ್ರ ಕೃತಿ ಜಗತ್ತನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಪ್ರೊಫೆಸರ್ ಕೆಸಿ ಶಿವಾರೆಡ್ಡಿಯವರು ತೇಜಸ್ವಿ ಸಮಗ್ರ ಕೃತಿ ಜಗತ್ತಿನ ಬಗ್ಗೆ ಹೇಳುವುದು ಹೀಗೆ.
ತೇಜಸ್ವಿಯವರನ್ನ ಈ ಕಾಲದಲ್ಲಿ ಯಾಕೆ ಒಂದು ಮುಂದಕ್ಕೆ ತರಬೇಕು ಅಂತಂದ್ರೆ, ನಮ್ಗೆ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇರುವಂತಹ ಸನ್ನಿವೇಶಗಳಲ್ಲಿ ನಾವಿದ್ದೇವೆ. ಅಂತ ಸನ್ನಿವೇಶಗಳಲ್ಲಿ ನಾವು ಅನೇಕ ಬಾರಿ ನಾವು ದೊಡ್ಡ ಲೇಖಕರ ಕಡೆಗೆ ನೋಡುವಂತದ್ದು, ಅವ್ರೇನ್ ಹೇಳ್ತಾರೆ ಅಂತ ನಾವು ಕೇಳಿಸ್ಕೊಳ್ಳಕ್ಕೆ ಕಾತರರಾಗಿರ್ತೇವೆ. ಇವರು ತೇಜಸ್ವಿ ಅಂತವರಾಗ್ಲಿ, ಲಂಕೇಶ್ ಅಂತವರಾಗ್ಲಿ, ಅನಂತಮೂರ್ತಿ ಅಂತವರಾಗ್ಲಿ ಇಲ್ಲಿ ಸ್ಪಂದಿಸ್ತಾ ಇದ್ದವರು ಇಲ್ಲ. ಆದ್ರೆ ಅವ್ರ ಕೃತಿಗಳು ನಮ್ಮ ಮುಂದೆ ಇದ್ದಾವೆ. ಆ ಕೃತಿಗಳನ್ನ ಪ್ರವೇಶ ಮಾಡುವುದರ ಮೂಲಕವಾಗಿ ನಮ್ಗೆ ಎದುರಾಗುವಂತ ಅನೇಕ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಬೇಕಾದಂತಹ ದಾರಿಗಳು ಅಲ್ಲಿದ್ದಾವೆ ಅನ್ನುವ ಕಾರಣಕ್ಕೋಸ್ಕರ ನಾವು ಈ ಪುಸ್ತಕ ಬಿಡುಗಡೆಯನ್ನ ಇಟ್ಕೊಂಡಿದ್ದೇವೆ. ಜೊತೆಗೆ ರಾಜ್ಯದಾದ್ಯಂತ ಸುಮಾರು ಯಂಗ್ಸ್ಟರ್ಸ್ ಸುಮಾರು ನಾನೂರು ಜನ ಅವ್ರು ನೋಂದಣಿ ಮಾಡ್ಕೊಂಡಿದ್ದಾರೆ. ಬೇರೆ ಬಂದು ಭಾಗವಹಿಸೋರು ಅಲ್ಲದೆ ವಿದ್ಯಾರ್ಥಿಗಳೇನೆ ನಾನೂರು ಜನ ನೋಂದಣಿ ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಬರ್ತಾರೆ. ಅದು ಒಂದು ರೀತಿಯಲ್ಲಿ ತೇಜಸ್ವಿ ಅವರ ಮೇಲೆ ಇರ್ತಕ್ಕಂಥ ಗೌರವ ಮತ್ತು ಪ್ರೀತಿ, ಅವರ ಸಾಹಿತ್ಯದ ಮೇಲೆ ಇರುವಂತಹ ಪ್ರೀತಿಯನ್ನ ಅದು ನಮಗೆ ಕಾಣಿಸುತ್ತದೆ. ನಾವು ಸುಮಾರು ಒಂದು ಸಾವಿರ ಜನ ಬರಬಹುದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ ಮಟ್ಟಕ್ಕೆ ಇದು ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಬಿಡುಗಡೆಗೆ ಕೇಳಿಕೊಂಡಾಗ ಅವರು ತುಂಬಾ ಪ್ರೀತಿಯಿಂದ ಒಪ್ಪಿಕೊಂಡು ಅವರು ಬರ್ತಾ ಇದ್ದಾರೆ.
ಬೆಂಗಳೂರಿನ ಎಂ ಚಂದ್ರಶೇಖರ್ ಪ್ರತಿಷ್ಠಾನದಿಂದ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಸಮಗ್ರ ಕೃತಿ ಜಗತ್ತು ಹೊರಬರುತ್ತಿದೆ. ಎಂಎಂ ಪ್ರಕಾಶನದಡಿ ಅವರು ಈ ಬೃಹತ್ ಸಂಪುಟ ತರುತ್ತಿದ್ದಾರೆ. ತೇಜಸ್ವಿ ಅವರ ಆಶಯ ಬದುಕು ಮುಂದಿನ ಪೀಳಿಗೆಗೂ ತಲುಪಬೇಕು ಎನ್ನುವುದು ಎಂಎಂ ಪ್ರಕಾಶನದ ನರೇಂದ್ರ ಎಂ ಚಂದ್ರಶೇಖರ್ ಅವರ ಆಶಯ.
ತೇಜಸ್ವಿ ಅವರು ಹದಿನಾಲ್ಕು ಸಂಪುಟ ಸಮಗ್ರ ಸಂಪುಟ ರಾಜೇಶ್ವರಿ ಅವರು ಅವ್ರ ಕೈ ಕೊಟ್ಟರು. ಹಾಗಾಗಿ ನಾನು ಅನುರಕ್ಷಣೆ ಮಾಡಿದಕ್ಕೆ ಅವ್ರ ಮನೆಯವರು ನನಗೆ ಶಿವರೆಡ್ಡಿ ಅವರು ಇದು ಮಾಡಿದ್ರು. ಹಾಗಾಗಿ ನಾನೇ ಇವಾಗ ನಮ್ಮ ದೊಡ್ಡವರ ಹೆಸರಿನಲ್ಲಿ ಮುನ್ಸ್ವಾಮಿ ಅಂಡ್ ಸನ್ಸ್ ಅಂತ ನಮ್ಮ ತಂದೆಯವರು ಎನ್ ಚಂದ್ರಶೇಖರ್ ಅಂತ ಪ್ರತಿಷ್ಠಾನ ಅಂತ ಅದ್ ಮಾಡ್ಕೊಂಡು ನಾವು ಇವಾಗ ಸಮಗ್ರ ತರ್ತಾ ಇದ್ವಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ನಮ್ಗೆ ಒಳ್ಳೆಯ ಸಂತೋಷ ಆಯ್ತು.
ತೇಜಸ್ವಿ ಹಬ್ಬದಲ್ಲಿ ಮಾಧ್ಯಮ ಅನೇಕ ಸಂಸ್ಥೆ ನಿರ್ಮಾಣದ TejaswiEmbaVismaya ಸಾಕ್ಷ್ಯಚಿತ್ರ ಸರಣಿ ಲೋಕಾರ್ಪಣೆಯಾಗಲಿದೆ. ಇಪ್ಪತ್ತೆಂಟನೇ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಮಲ್ಲೇಶ್ವರಂನ ಹಾಲಿ ಶಾಸಕರಾದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಅವರು ಸಾಕ್ಷ್ಯಚಿತ್ರ ಸರಣಿ ಲೋಕಾರ್ಪಣೆ ಮಾಡಲಿದ್ದಾರೆ. ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗೆ ಸಾಕ್ಷ್ಯಚಿತ್ರ ಸರಣಿಯನ್ನು ಪ್ರದರ್ಶಿಸಲಾಗುತ್ತದೆ. ಮಾಧ್ಯಮ ಅನೇಕ ಸಂಸ್ಥೆಯ ಅರವಿಂದ್ ಮೋತಿ ಮತ್ತು ಅನು ಮೋತಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಸಾಕ್ಷ್ಯಚಿತ್ರದ ಬಗ್ಗೆ ಅರವಿಂದ್ ಮೋತಿ ಅವರು ಮಾತನಾಡಿ,
ಈ ವ್ಯಕ್ತಿತ್ವ ತುಂಬಾ ವಿಶಿಷ್ಟವಾದ್ದು. ಸೊ ಆದ್ರಿಂದ ಇದನ್ನ ನಾವು ನಾವು ಸಾಧಾರಣವಾಗಿ ಬೇರೆ ಸಾಕ್ಷ್ಯಚಿತ್ರಗಳು ಮತ್ತೆ ಸಾಕ್ಷ್ಯ ಏನು ವ್ಯಕ್ತಿ ಚಿತ್ರಣಗಳು ಮಾಡ್ತೀವಲ್ಲ, ಅದಕ್ಕಿಂತ ನಾವು ಸ್ವಲ್ಪ ವಿಭಿನ್ನವಾಗಿ ಮಾಡ್ಬೇಕು ಅಂತ ಇದನ್ನ ನಾವು ಬೃಹತ್ ಸಾಕ್ಷ್ಯಚಿತ್ರ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಅದನ್ನ ಮಾಡಿದ್ದು. ಸೊ ಇದು ಇದು ಸುಮಾರು ಆ ಆರು ಸಂಚಿಕೆಗಳಿದೆ. ಸೊ ಇದ್ರಲ್ಲಿ ಏನಿದೆ ಅಂತಂದ್ರೆ, ಇದ್ರಲ್ಲಿ ಬೇಸಿಕಲಿ ಅವರ ಜೀವನ, ಅವ್ರ ಲೈಫ್ ಅಂಡ್ ವರ್ಕ್ಸ್, ಅವರ ಏನು ಅವರ ವಿಚಾರಧಾರೆಗಳು, ಅವರ ಕೆಲಸಗಳು, ಅವ್ರು ಹುಟ್ಟು ಬಂದ ರೀತಿ, ಅವ್ರು ಹುಟ್ಟು ಬೆಳೆದಿದ್ದ ರೀತಿ, ಪೂರಾ ಅವ್ರ ಲೈಫ್ ಅಂಡ್ ವರ್ಕ್ಸ್ ನ ಕನ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ನಾನು ಇದ್ರಲ್ಲಿ ಪ್ರಯತ್ನ ಪಟ್ಟಿದ್ದೀನಿ.
ವಾರ್ತಾ ಇಲಾಖೆ ಮಾಜಿ ಜಂಟಿ ನಿರ್ದೇಶಕರು ಹಾಗೂ ಗಾಂಧಿ ಸ್ಮಾರಕ ನಿಧಿ ಹಾಲಿ ಕೋಶಾಧ್ಯಕ್ಷರಾದ ಎಚ್ ಬಿ ದಿನೇಶ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ತೇಜಸ್ವಿ ಹಬ್ಬದ ವಿಶೇಷತೆಗಳ ಬಗ್ಗೆ ಅವರು ಮಾಹಿತಿ ನೀಡಿದರು. ಎರಡು ದಿನಗಳ ಹಬ್ಬದಲ್ಲಿ ಪೂರ್ಣಚಂದ್ರ ಚಿತ್ರ ಸಂಪುಟ ಬಿಡುಗಡೆ, ಅಣ್ಣನ ನೆನಪು ಸಾಕ್ಷ್ಯ ನಾಟಕ ಸೇರಿದಂತೆ ತೇಜಸ್ವಿ ಸಾಹಿತ್ಯ, ಅವರ ರಾಜಕೀಯ ಮತ್ತು ಸಾಮಾಜಿಕ ಚಿಂತನೆ ಕುರಿತಂತೆ ಗೋಷ್ಠಿಗಳು ನಡೆಯಲಿವೆ. ಇದೇ ವೇಳೆ ಪಕ್ಷಿಗಳ ಅಂಚೆ ಚೀಟಿ ಪ್ರದರ್ಶನ, ತೇಜಸ್ವಿ ಪುಸ್ತಕಗಳ ಪ್ರದರ್ಶನ, ತೇಜಸ್ವಿ ಅವರು ಸೆರೆ ಹಿಡಿದ ಫೋಟೋಗಳ ಪ್ರದರ್ಶನ ಏರ್ಪಾಟಾಗಿದೆ.
ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದವರು ಶಿವಾರೆಡ್ಡಿ ಅವರು. ಶಿವಾರೆಡ್ಡಿ ಅವರ ಪರಿಕಲ್ಪನೆಯಲ್ಲಿ ಇವೆಲ್ಲವೂ ಆಗಿದೆ.